ಸ್ವಲ್ಪ ಯಾರ್ಯಾರು ಕೀ ಸಿಕ್ಕಿದಾರ ಕೊಡ್ರಪ್ಪ ದಯಮಾಡಿ. ಯಾರ್ದೋ ಇಲ್ಲಿ ಕಾರ್ ಕೀ ಕಳೆದಿದಂತ ಇದ್ರೆ ಕೊಡ್ರಿ, ಯಾರೋ ಸಿಕ್ಕರೆ.
ಆಮೇಲೆ ಆಮೇಲೆ ಅದು ನ್ಯೂಸ್ನಾಗ ಹೋಗಿ
ಎಸ್ ಸರ್, ಧನ್ಯವಾದ.
ಆಮೇಲೆ ಹೇಳ್ತೀವಿ.
ಪಾದಪೂಜೆ ಹಾಗೂ ಅನೇಕವಾಗಿರ್ತಕ್ಕಂಥ ಸನಾತನ ಧರ್ಮದ ಸಂಸ್ಕೃತಿಯನ್ನು ಬಿಂಬಿಸುವಂಥ ಕಾರ್ಯಕ್ರಮವನ್ನು ಇದೇ ಎರಡನೇ ತಿಂಗಳು ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ಮಂಗಳವಾರ ಬಸವನ ಬಾಗೇವಾಡಿಯಲ್ಲಿ ಅದ್ಭುತವಾಗಿರತಕ್ಕಂಥ ಅದ್ಭುತವಾದ ರೀತಿಯೊಳಗೆ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಈ ಕ್ರಾಂತಿವೀರ ಬ್ರಿಗೇಡ್ನ ಉದ್ಘಾಟನಾ ಕಾರ್ಯಕ್ರಮವನ್ನು ಆಯೋಜನೆಗೊಳಿಸಿದ್ದಾರೆ. ಆ ರೀತಿಯೊಳಗೆ ವಿಜಯಪುರ ಜಿಲ್ಲೆ ಅಂದಾಗ ಎಲ್ಲ ಸಾಧು ಸಂತರ ಬೀಡು, ಸೂಫಿ ಸಂತರ ನಾಡು, ಇವತ್ತು ಸಿದ್ದೇಶ್ವರಪ್ಪಗಳ ಜನ್ಮ ತಾಳಿರ್ತಕ್ಕಂಥ ನಾಡು, ಈ ನಾಡಿನೊಳಗೆ ಜಗತ್ತಿಗೆ ಪ್ರೇರಣೆ ನೀಡಿರ್ತಕ್ಕಂಥ ಬಸವಣ್ಣವರು ಹುಟ್ಟಿರ್ತಕ್ಕಂಥ ನಾಡು, ಇಂಥ ನಾಡಿನೊಳಗೆ ಇಂಥ ಒಂದು ಸಂಘಟನೆ ಆರಂಭ ಆಗಬೇಕನ್ನುವಂಥ ಉದ್ದೇಶವನ್ನು ಕೆ ಎಸ್ ಈಶ್ವರಪ್ಪನವರು ಕೂಡ ಭಾಳ ವಿಶೇಷವಾಗಿ ಕಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಇಡೀ ನಾಡಿನೊಳಗೆ ಈ ಸಂಘಟನೆ ಮುಖಾಂತರವಾಗಿ ಅನೇಕ ಹಿಂದುಳಿದಿರತಕ್ಕಂಥ ಮಠಾಧೀಶರು, ಅನೇಕ ಹಿಂದುಳಿದಿರತಕ್ಕಂಥ ದೇವಸ್ಥಾನಗಳು ಎಲ್ಲೇ ಹಿಂದೂ ಧರ್ಮಕ್ಕೆ ಹಿಂದುಳಿದ ವರ್ಗಕ್ಕೆ ಅನ್ಯಾಯ ಆದಂಥ ಸಂದರ್ಭದೊಳಗೆ ಈ ಕ್ರಾಂತಿ ಬ್ರಿಗೇಡ್ ಅನ್ನುವಂಥ ಸಂಸ್ಥೆ, ಈ ಸಂಘಟನೆ ಪ್ರಥಮವಾಗಿ ನಿಂತು ಆ ಹೋರಾಟಕ್ಕೆ ಚಾಲನೆಯನ್ನು ನೀಡುತ್ತಾರೆ ಅನ್ನುವಂಥ ಉದ್ದೇಶಕ್ಕಾಗಿ ಈ ಬ್ರಿಗೇಡನ್ನು ಆರಂಭ ಮಾಡ್ತಾ ಇದ್ದಾರೆ. ಈ ಬ್ರಿಗೇಡ್ಗೆ ಎಲ್ಲ ಹುಲಜಂತಿ ಮಠ ಹಾಗೂ ಅಮೋಘ ಸಿದ್ದೇಶ್ವರ ಪರಂಪರೆ, ಮಾಳಿಂಗರಾಯರ ಪರಂಪರೆ, ಎಲ್ಲ ಜಡಿತಲೆ ಪೂಜ್ಯರು, ಎಲ್ಲ ಧರ್ಮದ ಎಲ್ಲ ಸಾಧು ಸಂತರ ಸಹಕಾರದಿಂದ ಈ ಕಾರ್ಯಕ್ರಮ ನಡೀತಿದೆ. ಅವರೆಲ್ಲರ ಆಶೀರ್ವಾದ ಈ ಸಂಘಟನೆಗಿರಲಿ. ಈ ಸಂಘಟನೆಯನ್ನ ಮುನ್ನಡೆಸೋದಕ್ಕೋಸ್ಕರವಾಗಿ ಎಲ್ಲ ಪರಮ ಪೂಜ್ಯರು ಕೂಡ ಇವತ್ತಿನ ಬಂದಿದ್ದಾರೆ. ಈ ಸಂಘಟನೆಗೆ ನಾವು ಕೂಡ ಶುಭವನ್ನು ಹಾರೈಸಲಿಕ್ಕೆ ಆಗಮಿಸಿದ್ದೀವಿ. ಉದ್ಘಾಟನಾ ಕಾರ್ಯಕ್ರಮದ ಪೂರ್ವ ಸಭೆಗೆ ಸಾಕ್ಷಿಯಾಗಿರ್ತಕ್ಕಂಥ ಎಲ್ಲ ಸಾಧು ಸಂತರಿಗೂ ಹಾಗೂ ಎಲ್ಲ ಪುಟ್ ಪಟ್ಟದ ಪೂಜ್ಯರುಗಳಿಗೆ ಎನ್ನ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ಅದೇ ರೀತಿಯಾಗಿ ಈ ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ಕೆ ಎಸ್ ಈಶ್ವರಪ್ಪನವರಿಗೂ ಕೂಡ, ಕಾಂತೇಶ್ ಅವರಿಗೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ಅದೇ ಈ ಒಂದು ಸಭೆಗೆ ಸುದ್ದಿಯನ್ನು ಬಿತ್ತರಿಸಲು ಬಂದಿರ.